ಕೊರಟಗೆರೆ breaking news. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಎಂದು ಎನ್‌ಡಿಎ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ. ಸೂಕ್ತ ಬೆಲೆ ಬೆಂಬಲ ಘೋಷಣೆ ಮಾಡುವಂತೆ ಇನ್ನಿತರೆ ಬೇಡಿಕೆಗಳ ಈಡೇರಿಕೆಗಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ ಎನ್‌ಡಿಎ ಕಾರ್ಯಕರ್ತರು. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ರೈತರಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಕೂಡಲೇ ಸರಿಪಡಿಸಿ, ಇಲ್ಲದಿದ್ದರೆ ಉಗ್ರ ಹೋರಾಟ ಎಂದು ಎಚ್ಚರಿಕೆ. ಕೊರಟಗೆರೆಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಪಟ್ಟಣದ ಎಸ್ಎಸ್ಆರ್ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆಯಲ್ಲಿ ಪ್ರತಿಭಟನೆ ಕೈಗೊಂಡ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು. ರಾಜ್ಯದಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯಗಳು ಹಾಗೂ ರೈತರಿಗೆ ಆಗಿರುವ ಅನ್ಯಾಯದ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಮನವಿ ಪತ್ರ ಸಲ್ಲಿಸಿದರು. ಆದಷ್ಟು ಬೇಗ ರೈತರಿಗೆ ಆಗಿರುವ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದಿಂದ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಬಿಜೆಪಿ ಮಂಡಲ ಅಧ್ಯಕ್ಷ ರುದ್ರೇಶ್ ತಿಳಿಸಿದರು. ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಮುಖಂಡ ಪವನ್ ಕುಮಾರ್, ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬರಲಿ ರೈತರ ಹಿತರಕ್ಷಣೆ ಕಾಯುವುದು ಸರ್ಕಾರದ ಕೆಲಸ. ಆದರೆ ಇವರ ಕುರ್ಚಿಗಾಗಿ ಕಿತ್ತಾಡುತ್ತಾ ರಾಜ್ಯದ ಜನರ ಹಿತ ಮರೆತಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ತಂದು ಸರ್ಕಾರದ ಬೊಕ್ಕಸ ದಿವಾಳಿಯನ್ನಾಗಿ ಮಾಡಿದ್ದಾರೆ. ಇನ್ನಾದರೂ ಎಚ್ಚೆತ್ತುಕೊಂಡು ರೈತರ ಹಿತ ಕಾಪಾಡಲಿ ಎಂದು ತಿಳಿಸಿದರು. ಜೆಡಿಎಸ್ ಮುಖಂಡರಾದ ಕಾಮರಾಜ್ ಮಾತನಾಡಿ, ತಾಲೂಕಿನಲ್ಲಿ ರೈತರಿಗೆ ಅನೇಕ ಸಮಸ್ಯೆಗಳಾಗಿವೆ. ಮಳೆ ಸರಿಯಾಗಿ ಆಗದೆ, ಬೆಳೆ ಕೈಗೆ ಸಿಗದೆ ಅನಾವೃಷ್ಟಿಯಿಂದ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ತಾಲೂಕಿನಲ್ಲಿ ಎಪಿಎಂಸಿ ಓಪನ್ ಮಾದರಿ ಮಾರುಕಟ್ಟೆ ಮಾಡಲು ಇದುವರೆಗೂ ಸಾಧ್ಯವಾಗಿಲ್ಲ. ರೈತರು, ಸಾರ್ವಜನಿಕರ ಅನೇಕ ಸಮಸ್ಯೆಗಳು ಇಂದಿಗೂ ಬಗೆಹರಿತಿಲ್ಲ. ಇನ್ನಾದರೂ ಸರ್ಕಾರ ರೈತರ ಪರವಾಗಿ ಕೆಲಸ ಮಾಡಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರೈತರೇ ಬೀದಿಗಿಳಿದು ಉಗ್ರ ಹೋರಾಟ ಮಾಡುತ್ತಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಕಾರ್ಯದರ್ಶಿ ಲಕ್ಷ್ಮೀಶ್, ನಿಕಟಪೂರ್ವ ಕಾರ್ಯದರ್ಶಿ ನರಸಿಂಹಮೂರ್ತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚಿಕ್ಕರಂಗಯ್ಯ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಂದ್ರ ಬಾಬು, ರೈತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ್, ಹೋಬಳಿ ಅಧ್ಯಕ್ಷ ಚೇತನ್ ಹಾಗೂ ಗಂಗಾರನಹಳ್ಳಿ ಸುರೇಶ್, ಮಂಡಲ ಉಪಾಧ್ಯಕ್ಷ ಗೋವಿಂದ ರೆಡ್ಡಿ, ರಾಜೇಂದ್ರ ಶಿವಕುಮಾರ್, ದೊಡ್ಡಸಾಗಿರೆ ಚಂದ್ರಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೊಡ್ಡಮನಿ, ತಾಲೂಕು ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷ ಮಮತಾ ರೂಪಾ, ಯುವ ಮುಖಂಡರಾದ ಅರುಣ್, ಶ್ರೀಧರ್, ಕುರುಗನಹಳ್ಳಿ ರಂಜಿತ್, ಪ್ರವೀಣ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎದುರಿಸುತ್ತಿರುವ ವಿವಿಧ ಸಮಸ್ಯೆಗಳು ಮತ್ತು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ಕೈಬಿಡುವಂತೆ ಒತ್ತಾಯಿಸಿ ಮನವಿ ಪತ್ರವನ್ನು ಈ ಮೂಲಕ ತಲುಪಿಸ್ತಿದ್ದೇವೆ. ಗೌರವಾನ್ವಿತರೇ, ಕೊರಟಗೆರೆ ತಾಲೂಕಿನ ಸಮಸ್ತ ರೈತ ಮತ್ತು ಹಾಲು ಉತ್ಪಾದಕರ ಸಮುದಾಯದ ಪರವಾಗಿ ನಾವು ಈ ಕೆಳಕಂಡಂತೆ ತಾಲೂಕು ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಎದುರಿಸುತ್ತಿರುವ ತೀವ್ರತರದ ಸಮಸ್ಯೆಗಳನ್ನು ನಿಮ್ಮ ಗಮನಕ್ಕೆ ತರುತ್ತಿದ್ದೇವೆ. ಈ ಕುರಿತು ಸಂಬಂಧಪಟ್ಟ ಇಲಾಖೆಗಳ ಮೂಲಕ ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಕೋರುತ್ತೇವೆ. ಮಾರುಕಟ್ಟೆ ಮತ್ತು ಮೂಲಸೌಕರ್ಯ ಸಮಸ್ಯೆಗಳು. ಮಾರುಕಟ್ಟೆ ವ್ಯವಸ್ಥೆ: ರೈತರ ಬೆಳೆದ ಹೂವು, ತರಕಾರಿ ಮತ್ತು ಹಣ್ಣುಗಳನ್ನು ಮಾರಾಟ ಮಾಡಲು ತಾಲೂಕು ಕೇಂದ್ರದಲ್ಲಿ ಎಪಿಎಂಸಿಯಲ್ಲಿ ಮತ್ತು ಓಪನ್ ಮಾದರಿಯಲ್ಲಿ ಮಾರಾಟ ಮಾಡಲು ಹೊಸ ಮಾರುಕಟ್ಟೆ ಯೋಜನೆಯನ್ನು, ವ್ಯವಸ್ಥೆಗಳನ್ನು, ಸೌಲಭ್ಯಗಳನ್ನು ಮತ್ತು ವಿತರಣೆಯಾಗದ ಜಾಗಗಳನ್ನು ನಿಗದಿಪಡಿಸಬೇಕು. ರಸ್ತೆ ಬದಿಯಲ್ಲಿ ನಿಂತು ಮಾರಾಟ ಮಾಡುವ ಸ್ಥಿತಿಯನ್ನು ತಪ್ಪಿಸಬೇಕು. ಶೇಖರಣಾ ವ್ಯವಸ್ಥೆ: ಉತ್ತಮ ಇಳುವರಿ ಬಂದಿರುವ ಹಣ್ಣು, ತರಕಾರಿ ಮತ್ತು ಈರುಳ್ಳಿ ಸುರಕ್ಷಿತವಾಗಿಡಲು ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಮತ್ತು ಕೃಷಿ ಉತ್ಪನ್ನಗಳ ಗೋದಾಮುಗಳನ್ನು ತಾಲೂಕು ಕೇಂದ್ರ ಮತ್ತು ಅಗತ್ಯವಿರುವ ಹೋಬಳಿ ಕೇಂದ್ರಗಳಲ್ಲಿ ಸ್ಥಾಪಿಸಬೇಕು. ಸಮರ್ಪಕ ಸಾರಿಗೆ ವ್ಯವಸ್ಥೆ: ಉತ್ಪಾದನೆಯಾದ ಹಣ್ಣು, ತರಕಾರಿಗಳನ್ನು ಸಾಗಿಸಲು ರೈತರಿಗೆ ವ್ಯವಸ್ಥೆ ಮಾಡಿಕೊಡಬೇಕು. ಪಶುಪಾಲನೆ: ಅಗತ್ಯವಿರುವ ಕಡೆ ಪಶು ಆಸ್ಪತ್ರೆಗಳು ನಿರ್ಮಾಣ ಮತ್ತು 24x7 ಪಶು ತುರ್ತು ವಾಹನ ಸೇವೆಯನ್ನು ಅನುಷ್ಠಾನಗೊಳಿಸಬೇಕು. ಆರ್ಥಿಕ ನೆರವು ಮತ್ತು ಸಹಾಯ.
ಸರ್ಕಾರ ಕೊಡಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಯಾವುದೇ ರೈತರಿಗೆ ಒಂದು ಬೆಂಬಲ ಬೆಲೆ ಕೊಡೋಕ್ಕಾಗೋದಿಲ್ಲ. ಮೊನ್ನೆ ಅತಿವೃಷ್ಟಿನಲ್ಲಿ ಸುಮಾರು ಜನ ರೈತರು ಸುಮಾರು ಬೆಳೆ ಕಳ್ಕೊಂಡು ಅವ್ರ ಜೀವನನೇ ಹಾಳು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಪರಿಹಾರ ಕೊಡೋಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಇವತ್ತು ನೋಡಿದ್ರೆ ಬರೇ ಒಂದ್ ತಿಂಗಳಿಂದ ಬರೀ ಇವರು ಕುರ್ಚಿಗೋಸ್ಕರ ಕಿತ್ತಾಡಿ ಸಾಯ್ತಾ ಇದ್ದಾರೆ. ಇವ್ರಿಗೆ 136 ಜನ MLA ಅವರೇ ಅಧಿಕಾರ ಮಾಡ್ಕೊಳ್ಳಿ, ಸರ್ಕಾರ ಮಾಡ್ಲಿ, ಯಾಕೆ ಇವೆಲ್ಲ ಕಿತ್ತಾಡ? ಸರ್ಕಾರದ ಯಂತ್ರ ಕಂಪ್ಲೀಟ್ ಆಗಿ ನಿಂತೋಗ್ಬಿಟ್ಟಿದೆ. ಯಾವುದೇ ಒಂದು ಕೆಲಸ ಕಾರ್ಯ ಆಗ್ತಾ ಇಲ್ಲ. ಯಾಕೆ ಇಂಥ ಕೆಲಸ ಮಾಡ್ತಾರೆ ಇವರು? ಇವ್ ಅಧಿಕಾರ 136 ಜನ ಗೆದ್ದಿದ್ರೆ ಸರ್ಕಾರ ಮಾಡ್ಕೊಳ್ಳಿ, ರೈತರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ಲಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಇದಕ್ಕೆ ಸ್ಪ್ರೆಡ್ ಆಗಿರೋದಕ್ಕೆ ಹಣ ಬಿಡುಗಡೆ ಮಾಡಿದ್ದಾರೆ. ಇವ್ರು ರೈತರುಗಳಿಗೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸುಮಾರು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಯಾವುದೇ ಕ್ರಮ ವಹಿಸಿಲ್ಲ, ಅದ್ರ ಬಗ್ಗೆ ಕಣ್ಣೆತ್ತಿನ ನೋಡಿಲ್ಲ. ಇಂಥ ನೀಚ ಸರ್ಕಾರ ಇತಿಹಾಸದ ಇಂಥ ಸರ್ಕಾರ ಯಾರು ನೋಡೂ ಇಲ್ಲ, ಹಿಂದ್ಗಡೆ ಕೇಳೂ ಇಲ್ಲ. ತೀರಾ ಭ್ರಷ್ಟ ಸರ್ಕಾರ ಆಗಿದೆ. ಬರೇ ಇವರು ಅವ್ರ ಮೇಲೆ ಇವ್ರು ಹೇಳ್ಕೊಂಡು, ಇವ್ರ ಮೇಲೆ ಅವ್ರದ್ದು ಒಂದು ಗುಂಪು, ಇವ್ರದ್ದು ಒಂದು ಗುಂಪು. ಅವ್ರು 10 ಜನ ಡೆಲ್ಲಿಗೆ ಹೋಗೋದು, ನೀವು 10 ಜನ ಡೆಲ್ಲಿಗೆ ಹೋಗೋದು. ಸರ್ಕಾರದ ಬಗ್ಗೆ ಅಧಿಕಾರಿಗಳು ಯಾರಿಗೂ ಜವಾಬ್ದಾರಿ ಇಲ್ಲ, ಏನು ಕೆಲಸ ನಡೀತಾ ಇಲ್ಲ. ರೈತರ ಸುದ್ದಿ ಕೇಳೋದಕ್ಕೆ ಗತಿಲ್ಲ, ಹಂಗಾಗ್ಬಿಟ್ಟಿದೆ. ಸುಮಾರು ಜನ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ. ಇದು ಇದೇ ರೀತಿ ಮುಂದುವರೆದ್ರೆ ಯಾವ ಮಟ್ಟಿಗೆ ರೈತರು ಬೀದಿಗಿಳಿದ್ರೆ ಬಹಳ ದಿವಸ ಬಹಳ ಬಹಳ ದೂರ ಏನಿಲ್ಲ. ಬರೇ ಇವರು ಬೇಗ ಅವಶ್ಯಕತೆ ಇರೋದು ಬಿಟ್ಬಿಟ್ಟು ಬೇಗಿರೋದೆಲ್ಲ ಮಾಡ್ಕೊಂಡು ಇವ್ರ ಮನ್ಸಿಗೆ ಬಂದಂಗೆ ಅದ್ಯಾವುದೋ ಬೆಂಗಳೂರು ಕಸ ಗುಡಿಸೋ ಮಿಷಿನ್ಗೆ 36 ಕೋಟಿ ಮಿಷಿನ್ ತರೋದಕ್ಕೆ 650 ಕೋಟಿ ಬಾಡಿಗೆ ಮಾಡ್ಕೊಂಡು ಬರೀ ದುಡ್ಡು ಸ್ಕೀಮ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದಾರೆ. ಇವ್ರ ಮಾನ ಮರ್ಯಾದೆ ಏನೂ ಇಲ್ಲ. ಸರ್ಕಾರ ಮುಂದಿನ ದಿನದಲ್ಲಿ ಎಚ್ಚೆತ್ಕೊಂಡು ಹೋದ್ರೆ ರೈತರು ಬೀದಿಗಿಳಿದು ಹೋರಾಟ ಮಾಡೋದು ಬಹಳ ದೂರ ಇಲ್ಲ. ಹಿಂದೆ ಮೊನ್ನೆ ನೇಪಾಳದಲ್ಲಿ ಒಂದು ಇಶ್ಯೂ ಆಯ್ತಲ್ಲ, ಕರ್ನಾಟಕದಲ್ಲಿ ಅದು ಆಗ್ದಂಗೆ ಇರೋ ನೋಡ್ಕೊಂಡು ಹೋಗೋದು ಬಹಳ ಒಳ್ಳೇದು ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಕೂಡ ಏನು ಒಂದು ರೈತರ ಮೇಲೆ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಾ ಇರೋದು ಕಳೆದ 3 ವರ್ಷದಿಂದ ಎಲ್ಲ ನಮ್ಮ ನಾಗರಿಕರಿಗೆ ಗೋಚರ ಆಗ್ತಾ ಇದೆ. ಏನು ಇವರ ಕುರ್ಚಿ ಕಚ್ಚಾಟದಿಂದ ಏನು ಕರ್ನಾಟಕದ ಜ್ವಲಂತ ಸಮಸ್ಯೆಗಳನ್ನು ಪರಿಹಾರ ಮಾಡ್ದಂಗೆ ಇವರು ಏನು ಇವರ ಅಧಿಕಾರ ಹಸ್ತಾಂತರ ಮತ್ತು ಏನು ಧೋರಣೆಗಳನ್ನ ಅನುಸರಿಸೋಕ್ಕೋಸ್ಕರ ಏನೊಂದು ರೈತರಿಗೆ ಆಗ್ತಿರೋ ಅನ್ಯಾಯನ ತಡೆಗಟ್ಟ ಒಂದು ಯಾವುದೇ ಕ್ರಮನ ಇವರು ಅನುಸರಿಸ್ತಾ ಇಲ್ಲ. ಏನೊಂದು ನೆರೆ ಹಾವಳಿ ಆಗಿರ್ಬೋದು, ಅತಿವೃಷ್ಟಿ ಅನಾವೃಷ್ಟಿನಲ್ಲಿ ಏನು ರೈತರುಗಳಿಗೆ ಸಿಗ್ಬೇಕಾಗಿರೋ ಪರಿಹಾರ ಧನ, ಬೆಂಬಲ ಬೆಲೆ ಯಾವುದೂ ಸಹ ಕೊಡ್ದಂಗೆ ಏನು ಬೀದಿಗಿಳಿದು ರೈತರುಗಳು ಹೋರಾಟ ಅಂತ ಪರಿಸ್ಥಿತಿ ಬಂದ್ರು ಸಹ ನಿಮ್ಗೆಲ್ಲ ಗೊತ್ತಿದೆ, ಬೆಳಗಾವಿನಲ್ಲಿ ಏನು ಕಬ್ಬಿನ ಬೆಳೆಗಾರರು ಬೀದಿಗಿಳಿದು ಹತ್ತಾರು ದಿನ ಹೋರಾಟ ಮಾಡಿದ್ರು ಸಹ ಸರ್ಕಾರದ ಒಬ್ಬ ಸಚಿವ ಅಲ್ಲಿ ಹೋಗಿ ಒಂದು ಬೆಂಬಲ ಬೆಲೆ ಕೊಡ ಅಂತ ಯೋಗ್ಯತೆ ಇದ್ದಿದ್ದ ಸರ್ಕಾರ ಅಂತಂದ್ರೆ ಏನ್ ಹೇಳ್ಬೇಕು? ಕರ್ನಾಟಕದಲ್ಲಿ 75% 80% ಭಾಗ ಕೃಷಿನ ಅವಲಂಬಿತ ಮಾಡಿರೋ ಅಂತ ಎಲ್ಲ ರೈತರುಗಳಿದ್ದಾರೆ. ಆ ರೈತರುಗಳ ಕಷ್ಟ ಸುಖಕ್ಕೆ ಸ್ಪಂದಿಸಬೇಕಾಗಿರೋದು ಯಾವುದೇ ಒಂದು ಸರ್ಕಾರ ಬಂದ್ರು ಅದರ ಆದ್ಯ ಕರ್ತವ್ಯ. ಆ ಕರ್ತವ್ಯನ ಇವರು ಮರೆತು ಇವರು ಒಂದು ಕುರ್ಚಿ ಕಾಟಾಟದಲ್ಲಿ ಇವರ ಒಂದು ಸಂಪುಟನ ಪುನರ್ರಚನೆ ಮಾಡೋಕ್ಕೋಸ್ಕರ ಇವರು ಡೆಲ್ಲಿನಲ್ಲಿ ಇವರು ಏನ್ MLAಗಳನ್ನ ಖರೀದಿ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ. ರೈತರುಗಳು ಓಟ್ ಹಾಕಿರೋದು ರೈತರುಗಳ ಬೆಳೆನ ಖರೀದಿ ಮಾಡಕ್ಕೆ, ಅವರಿಗೆ ಬೆಂಬಲ ಕೊಡಕ್ಕೆ, ಒಂದು ಬೆಂಬಲ ಕೇಂದ್ರಗಳನ್ನ ರೈತರಿಗೆ ಬೆಳೆನ ಖರೀದಿ ಮಾಡಕ್ಕೆ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಿ ಅಂತ ನೋಡಿದ್ರೆ ಇವರು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ MLAಗಳನ್ನ ಖರೀದಿ ಮಾಡಕ್ಕೆ ಇವರುಗಳು ಅಲ್ಲಿ ಇಲ್ಲಿ ಡೆಲ್ಲಿನಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇವರು ಒಂದು ಇವರ ಒಂದು ಅಧಿಕಾರದ ಒಂದು
ಈ ದಿನ ಕೊರಟಗೆರೆ NDA ಮೈತ್ರಿಕೂಟದ ವತಿಯಿಂದ ರೈತ ವಿರೋಧಿ ಕಾಂಗ್ರೆಸ್ ಧೋರಣೆಯ ವಿರುದ್ಧ ಏನು ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೆ, ಅದೇ ರೀತಿ ನಮ್ಮ ಕೊರಟಗೆರೆನಲ್ಲಿ NDA ಮೈತ್ರಿಕೂಟದಿಂದ ಈ ದಿನ ಪ್ರತಿಭಟನೆ ಮಾಡಿ ಏನು ಒಂದು ತಹಸೀಲ್ದಾರ್ಗೆ ಮನವಿ ಪತ್ರನ ಸಲ್ಲಿಸ ಅಂತ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಏನು ಒಂದು ಕಾಂಗ್ರೆಸ್ ಸರ್ಕಾರ ಏನ್ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ಏನು ಬೆಂಬಲ ಬೆಲೆ ಕೊಡದಂಗೆ, ಉಚಿತ ವಿದ್ಯುತ್ ಕೊಡದಂಗೆ, ಏನು ಬೆಳೆ ಪರಿಹಾರ ಕೊಡದಂಗೆ, ನೆರೆಗೆ ಪರಿಹಾರ ಕೊಡದಂಗೆ ಏನು ಒಂದು ವಿರೋಧಿ ಧೋರಣೆ ಅನುಸರಿಸ್ತಿದೆ. ಅದಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ NDA ಮೈತ್ರಿಕೂಟ ಇದನ್ನ ರೈತರಿಗೆ ಪರಿಹಾರ ಕೊಡಬೇಕು, ಈ ಕೂಡಲೇ ಎಲ್ಲಾ ತರದ ಏನು ರೈತರಿಗೆ ಸಿಗ ಅಂತ ಪರಿಹಾರ ಸೌಲಭ್ಯಗಳನ್ನ ಒದಗಿಸ್ಬೇಕು ಅಂತ ಹೇಳಿ ಏನು ಒಂದು NDA ಮೈತ್ರಿಕೂಟದಿಂದ ಕೊರಟಗೆರೆನಲ್ಲಿ ಈ ದಿನ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಮಾನ್ಯರೇ, ರೈತರಿಗೆ ಈಗ ಪ್ರತಿ 3 ವರ್ಷದಿಂದ ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇದೆ. ನೆರೆ ಬಂದಾಗ ಅವ್ರಿಗೆ ಪರಿಹಾರ ಸಿಗ್ತಾ ಇಲ್ಲ, ಬೆಲೆ ಕುಸಿತ ಆದಾಗ ಬೆಲೆಗೆ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ, ಏನು ಇವರು ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಪಂಪ್ ಸೆಟ್ಗೆ ವಿದ್ಯುತ್ ಕೊಡ್ತಾ ಇಲ್ಲ, ಏನು ಒಂದು ಪಂಪ್ ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮ್ಗಳು ರೈತರಿಗೆ ನಮ್ಮ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ 25,000 ಕಟ್ಟಿದ್ರೆ ಸಾಕು ಅವ್ರದನ್ನ ಅವ್ರಿಗೆ ಟ್ರಾನ್ಸ್ಫಾರ್ಮ್ ಕೊಡ್ತಾ ಇದ್ರು. ಈಗ 3 ಲಕ್ಷ ಆದ್ರೂ ಸಹ ಟ್ರಾನ್ಸ್ಫಾರ್ಮ್ಗಳು ಸಿಗ್ತಾ ಇಲ್ಲ. ಅದಾದ್ಮೇಲೆ ಎಲ್ಲಾ ಒಂದು ಏನು ಒಂದು ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಎಲ್ಲಾ ರೈತರುಗಳಿಗೆ ಭಾರಿ ತೊಂದರೆ ಆಗ್ತಿದೆ. ಅದಕ್ಕೊಂದು ಪ್ರೋತ್ಸಾಹ ಧನನೂ ಕೊಡ್ತಾ ಇಲ್ಲ. ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು ಅವರ ಕುರ್ಜಿ ಕಾಳಗ ಮಾಡ್ಕೊಂಡು ಅವರ ಸಂಪುಟ ಪುನರ್ರಚನೆ ಮಾಡ್ಕೋಣ ಒಂದು ಹಂತದಲ್ಲಿ ಒಂದು ತಿಂಗಳಿಂದ ಇಡೀ ಒಂದು ಏನು ರಾಜಕೀಯ ವ್ಯವಸ್ಥೆನೆ, ಆಡಳಿತ ವ್ಯವಸ್ಥೆನೆ ಕುಸ್ತೋಗಿದೆ, ಸರ್ಕಾರ ನಿಷ್ಕ್ರಿಯ ಆಗಿದೆ. ಈ ಕೂಡಲೇ ಸರ್ಕಾರದ ಘನತೆವೆತ್ತ ಸಿದ್ದರಾಮಯ್ಯನವರು ಏನ್ ಮುಖ್ಯಮಂತ್ರಿಗಳು ಏನಿದ್ದಾರೆ ಅವರು ರೈತರುಗಳ ಏನು ಕಷ್ಟ ಸುಖನ ಸ್ಪಂದಿಸ ಅಂತ ಕೆಲಸ ಮಾಡ್ಬೇಕು, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅದನ್ ಬಿಟ್ಟು ಈ ರೀತಿನಲ್ಲಿ ಏನು ಒಂದು ಅವರ ಧೋರಣೆ ಅನುಸರಿಸ್ತಿದ್ದಾರೆ. 80%ಕ್ಕಿಂತ ಹೆಚ್ಚು ರಾಜ್ಯದಲ್ಲಿ ರೈತರುಗಳು ಏನು ಅವ್ರಿಗೆ ಓಟ್ ಹಾಕಿದ್ದಾರೆ. ಆ ಒಂದು ರೈತರ ಅನ್ನದಾತರ ಋಣ ತೀರ್ಸ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಈ NDA ಮೈತ್ರಿಕೂಟದಿಂದ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಏನಿವತ್ತು ಈ ಬಿಜೆಪಿ ಮತ್ತೆ JDS ಎರಡು ಸೇರ್ಕೊಂಡು NDA ಮೈತ್ರಿಕೂಟದಲ್ಲಿ ಏನಿವತ್ತು ರೈತರ ಬಗ್ಗೆ ನಾವು ಹೋರಾಟ ಮಾಡ್ಬೇಕು ಅಂತ ಹೊರಟಿದೀವಿ. ಇವತ್ತು ಸರ್ಕಾರ ವಿರುದ್ಧವಾಗಿ ಸರ್ಕಾರದಿಂದ ರೈತರಿಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. ಸುಮ್ಮನೆ ಎಲ್ಲಾ ನೋಡಿದ್ರೆ ರೈತರು ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತಾರೆ. ಯಾವ ಬೆನ್ನೆಲುಬು ಐತೆ? ಏನು ಇಲ್ಲ. ಯಡಿಯೂರಪ್ಪನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ರೈತರಿಗೆ ಕೇಂದ್ರ ಸರ್ಕಾರದ 6,000, ಇವ್ರು 4,000 ಸರ್ 10,000 ದುಡ್ಡು ಕೊಡ್ತಾ ಇದ್ರು. ಅದನ್ನು ಕಿತ್ಕೊಂಡ್ರು. ರೈತ ವಿಮೆಗಳು ಯಾವ ಬರ್ತಾ ಇಲ್ಲ. ಆಮೇಲೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಸುಮಾರು ಸಬ್ಸಿಡಿಗಳಿದ್ವು. ಇವತ್ತು ಸಬ್ಸಿಡಿಗಳೆಲ್ಲ ನಿಲ್ಸಿದ್ದಾರೆ. ಆ ಮೊನ್ನೆ ಪಾಪ ಬೇಡ್ಕಂತಾರೆ ರೈತರು, ಏನು ಕಬ್ಬಿಗೆ ಒಂದು ಒಂದು ಜಾಸ್ತಿ ಕೇಳಿಲ್ಲ, ಬರೀ 2-3,500 ರೂಪಾಯಿ ದುಡ್ಡು ಕೇಳ್ತಿದ್ದಾರೆ. ಇವ್ರು 3,200ರಿಂದ 100 ರೂಪಾಯಿ ಕೊಡೋದಕ್ಕೆ ಅವ್ರು 50 ರೂಪಾಯಿ ಕೊಡ್ತೀವಿ, ನೀವು 50 ಭಿಕ್ಷೆ ಕೊಟ್ಟಂಗೆ. ಕಮ್ನರ 50 ರೂಪಾಯಿ ಕೊಡೋದು ಶುಗರ್ ಫ್ಯಾಕ್ಟ್ರಿನವರು, ಇವ್ರು 50 ರೂಪಾಯಿ ಕೊಡೋದು. ಆ ಮಟ್ಟಕ್ಕೆ ಹೋಗಿ ರೈತರನ್ನ ಯಾವತ್ತು ಇವತ್ತು ಭಿಕ್ಷೆ ಬೇಡ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ. ಇವತ್ತು ಏನ್ ಈ ಸರ್ಕಾರ ಇದೇ ಮಟ್ಟಕ್ಕೆ ಹೋದ್ರೆ, ಇವನ್ ಹಾಲಿನ ಪ್ರೋತ್ಸಾಹಧನ ಯಡಿಯೂರಪ್ಪನವರು 5 ರೂಪಾಯಿ ಸಹಾಯಧನ ಅಂತ ಮಾಡಿದ್ರು. ಇದುವರೆಗೂ ಈ 6 ತಿಂಗಳಾದ್ರೂ ದುಡ್ಡು ಕೊಡೋಕೆ ಇವ್ರ ಕೈಲಿ ಆಗೋದಿಲ್ಲ. ಮಹಿಳೆಯರು ನಾವು 2-2 ಸಾವಿರ ಕೊಟ್ಬಿಟ್ವಿ, ಅಕೌಂಟ್ಗೆ ಹಾಕ್ತೀವಿ ಅಂತಾರೆ. ಯಾವ ದುಡ್ಡು ಕೊಟ್ಟಿದ್ದಾರೆ ಇವರು? 200 ಯೂನಿಟ್ ಕರೆಂಟ್ ಅಂದ್ರು. ಏನ್ 200 ಯೂನಿಟ್ ಕೊಟ್ಟವ್ರೆ? ಇವ ಸಾಮಾನ್ಯ ರೈತ ಅವನು 25 ಯೂನಿಟ್ ಬಳಸ್ಕೊಂಡ್ಗೆ ಅವನಿಗೆ 10% ಜಾಸ್ತಿ, 2.5 ಯೂನಿಟ್ ಸೇರಿಸಿ 27 ಯೂನಿಟ್ ಕೊಡ್ತಾರೆ. ಇವತ್ತಿನ ಕರೆಂಟ್ ಇವನ್ ಏನ್ ಒಂದ್ ಯೂನಿಟ್ಗೆ 7.5 ರೂಪಾಯಿ ರೇಟ್ ಮಾಡಿದ್ದಾರೆ. ಅವ್ನ್ ಮಾಮೂಲಿ ಏನ್ ಕಟ್ತಿದ್ದ ಅದಕ್ಕೆ ಡಬಲ್ ಇವತ್ತು ಕಟ್ತಾ ಇದ್ದಾನೆ. ಎಲ್ಲಾ ರೀತಿ ರೈತರ ಕಡೆಯಿಂದ ಸ್ಕೀಮ್ ಮಾಡಿ ಹೊರಟಿದ್ದಾರೆ ಬಿಟ್ರೆ ಯಾವುದೇ ಉದ್ಧಾರ ಆಗಂತ ಕೆಲಸ ಮಾಡಿಲ್ಲ. ಈ ಸರ್ಕಾರ ಬರೀ ಕುರ್ಚಿ ಕಿತ್ತಾಡ್ದಾಗ ಒದ್ದಾಡ್ ಸಾಯ್ತಾ ಇದೆ. ಯಾವ್ದೇ ಇವ್ರಿಗೆ ಯೋಗ್ಯತೆ ಆದ್ರೆ ಸರ್ಕಾರ ಮಾಡ್ಲಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನ್ಗೋಗ್ಬಿಡ್ಲಿ, ಯಾರು ಇರೋ ಅಂತ ಉತ್ತಮವಾದ ಕೆಲಸ ಮಾಡೋರು ಮಾಡ್ಲಿ. ಇವತ್ತು ಈ ಪಕ್ಕದ ರಾಷ್ಟ್ರಗಳೆಲ್ಲ ನೋಡಿದ್ರೆ 3-4 ಸಾವಿರ, 3,800 ರೂಪಾಯಿ ಟನ್ ಕಬ್ಬಿ ಕೊಡ್ತಾವ ರೈತರಿಗೆ. ನಮ್ ಕರ್ನಾಟಕ ಬಂದಿರೋದೇನ್ ದುರಂತ. ಎಲ್ಲಾ ಮಿನಿಸ್ಟರ್ಗಳವೇ ಸಕ್ಕರೆ ಫ್ಯಾಕ್ಟರಿಗಳಿರೋದನ್ನು, ಎಲ್ಲ ಮಂತ್ರಿಗಳವೇ ಇರೋದು. ಅವ್ರು ಹೇಳಿದ್ದೆ ಆಟ ಆಡಿ ಮಾಡಿದ್ದೆ ಕಾನೂನು. ಆ ಮಟ್ಟಕ್ಕೆ ಹೋಗಿ ಇವತ್ತು ರೈತರು ಬೀದಿಗೆ ಬರೋ ಸ್ಥಿತಿ ಬಂದಿದೆ. ಸುಮಾರು ಜನ ರೈತರು ಆತ್ಮಹತ್ಯೆ ಮಾಡ್ಕೋತಾವ್ರೆ. ಅದ್ರ ಬಗ್ಗೆ ಯಾವ ನಮ್ಮಪ್ಪನು ಕ್ವಶನೇ ಮಾಡಿಲ್ಲ, ಅದನ್ನ ಏನಂತ ಕೇಳೋ ಮಟ್ಟಕ್ಕೆ ಹೋಗಿಲ್ಲ. ಇದೇ ಮಟ್ಟಕ್ಕೆ ಮುಂದುವರೆದ ನಾಳೆ ಬೆಳಗ್ಗೆ ರೈತರು ಬೀದಿಗಿಳಿದ್ರಾಗ ಅನುಮಾನನಿಲ್ಲ ಅಂತ ಹೇಳ್ತಾ ನಾನು ನನ್ನ ಮಾತು.
ಈ ಕರ್ನಾಟಕ ಕಾಂಗ್ರೆಸ್ ರಾಜ್ಯ ಸರ್ಕಾರದ ವಿರುದ್ಧ ನಾವೇನಕ್ಕೆ ಇವತ್ತು NDA ಒಕ್ಕೂಟ ರೈತರ ಪರವಾಗಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದು ಒಂದು ರೈತ ವಿರೋಧಿ ಸರ್ಕಾರ. ಇದು ಕಾರಣ ಏನು ಅಂತಂದ್ರೆ, ಇವರು ಯಾವುದೇ ಒಂದು ನಿರ್ಧಾರನ ಒಂದು ರೈತರ ಪರವಾಗಿ ಇವರ ಏನು 2.5 ವರ್ಷ ಆಡಳಿತದಲ್ಲಿ ಒಂದೇ ಒಂದು ತೀರ್ಮಾನವನ್ನು ಸಹ ಮಾಡಿಲ್ಲ. ಕಾರಣ ಏನು ಅಂತ ಅಂದ್ರೆ, ಈ ಹಿಂದೆ 2006ರಲ್ಲಿ ಮತ್ತು 2018ರಲ್ಲಿ ಎರಡು ಸಾರಿನೂ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಆದಂತ HD Kumaraswamy ಅವರು ರೈತರ ಪರವಾಗಿ ಒಂದು ಸಾರಿ 40,000 ಕೋಟಿ, ಮತ್ತೊಂದು ಸಾರಿ 26,000 ಕೋಟಿಯನ್ನ ಸಾಲ ಮನ್ನಾ ಮಾಡ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ರೈತರ ಬಗ್ಗೆ ಇದ್ದಂತ ಕಾಳಜಿ ಮುಖ್ಯ ಆಗುತ್ತೆ. ಇವರಿಗೆ ರೈತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಇವರಿಗೆ. ಆದ್ರಿಂದ ಇವರು ರೈತ ವಿರೋಧಿ ನಡೆನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನನ ಒಂದು ಕಾರ್ಯಕ್ರಮ, ಅದು ರೈತರು ಇರ್ಬೋದು, ಮತ್ತೊಂದಿರ್ಬೋದು, ಈ ರಾಜ್ಯದ ಯಾವುದೇ ಸಮಸ್ಯೆ ನಾಗರಿಕ ಒಂದು ಪ್ರಶ್ನೆ ಮಾಡಿದ್ರೆ ಸರ್ಕಾರಕ್ಕೆ ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದ ಕಡೆ ತೋರಿಸ್ತಾರೆ. ಕೇಂದ್ರ ಸರ್ಕಾರ ಇವತ್ತು ರೈತರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ 28% ಸ್ಲ್ಯಾಬ್ ಇದ್ದಂತ GST ನ 12% ತಂದಿಳಿಸಿ ಮಾಡ್ತಾರೆ. ಅದೇ ಒಂದು ತುಪ್ಪದ ಬೆಲೆ ನಮ್ದು ಒಂದು ಲೀಟರ್ಗೆ 90 ರೂಪಾಯಿ ಕಡಿಮೆ ಆಗ್ತದೆ. ಆದ್ರೆ ಇವರು ಅದಕ್ಕೆ 6 + 3 9% ಸೇರಿಸಿ ಅದೇ 90 ರೂಪಾಯಿನ ಜಾಸ್ತಿ ಮಾಡಿ ಈ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಮತ್ತು ಈ ಕರ್ನಾಟಕ ಸಾರ್ವಜನಿಕರಿಗೆ ಹೆಚ್ಚುವರಿಯಾಗಿ ಅಧಿಕಾರ ಮಾಡ್ತಾರೆ. ಇದು ಯಾರು ರೈತರ ಪರವಾಗಿರೋದೆ, ಯಾರು ಸಾರ್ವಜನಿಕರ ಪರವಾಗಿದ್ದಾರೆ? ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? ಮುಂದಿನ ದಿನದಲ್ಲಿ ಈ ಕರ್ನಾಟಕ ರಾಜ್ಯ ಜನ ತೀರ್ಮಾನ ಮಾಡ್ಬೇಕು. ಇವ್ರ ದುರಾಡಳಿತನ ಮುಂದಿನ ದಿನಗಳಲ್ಲಿ ಕಿತ್ತಾಕಿ ಈ ರೈತರ ಪರವಾಗಿರಂತ ಸರ್ಕಾರನ ಈ ಕರ್ನಾಟಕದ ಮಹಾಜನತೆ ತರಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ಕೇಳ್ಕೊ.
ಇವತ್ತು ಕೊರಟಗೆರೆಯಲ್ಲಿ ರೈತರ ಪರವಾಗಿ ನಾವು NDA ಮೈತ್ರಿಕೂಟದಿಂದ ಒಂದು ಸ್ಟ್ರೈಕ್ ಹಮ್ಮಿಕೊಂಡಿದ್ವಿ. ಪ್ರತಿಭಟನೆ ಮೂಲಕ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ್ವಿ. ಈಗಾಗಲೇ ಈ ಸರ್ಕಾರ ಬಹಳ ಅಧೋಗತಿಗೆ ಹೋಗಿದೆ. ಖಜಾನೆ ಎಲ್ಲ ಖಾಲಿ ಮಾಡಿಕೊಂಡು ಈಗ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ರೈತರ ದುಡ್ಡು ಕಿತ್ಕೊಂಡು, ರೈತರದ್ದು ಬಡವರದ್ದು ದುಡ್ಡು ಕಿತ್ಕೊಂಡು ಎಲ್ಲಾದ್ರಲ್ಲೂ ಜಾಸ್ತಿ ಮಾಡಿ ಅದನ್ನ ಕಿತ್ಕೊಂಡು ಅವರ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ, ರೈತರಿಗೆ ಅನ್ಯಾಯ ಮಾಡಬೇಡಿ, ಅವರು ದೇಶದ ಬೆನ್ನೆಲುಬು. ನೀವು ಒಂದೊಂದೇ ಏಟ್ ಹೊಡೆದು ಅವರ ಬೆನ್ಮೂಳೆಯನ್ನು ಮುರಿತಾ ಇದ್ದೀರಿ. ದಯಮಾಡಿ ಅವ್ರ ಶಾಪ ನಿಮ್ಗೆ ಒಳ್ಳೇದಲ್ಲ. ಇದು ನಿಮ್ಮ ಕಟ್ಟೆ ಕಡೆ ಆಟ ಅನ್ನೋ ರೀತಿ ಆಡ್ತಾ ಇದ್ದೀರಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇದು ಬಹಳ ಉಗ್ರ ಹೋರಾಟಕ್ಕೆ ಹೋಗುತ್ತೆ. ಆಗ ಕೇಂದ್ರ ಸರ್ಕಾರದಿಂದ ರೈತರಿಗೆ ಪ್ರತಿ ವರ್ಷ 6,000 ಕೊಡೋದ್ರಲ್ಲಿ ಈಗಾಗ್ಲೇ 21ನೇ ಕಂತು ರಿಲೀಸ್ ಮಾಡಿದ್ರು ಮೊನ್ನೆ ಮೋದಿ ಅವರು. ಯಡಿಯೂರಪ್ಪನವ್ರು ಇದ್ದಾಗ ಅದಕ್ಕೆ 4,000 ಸೇರ್ಸ್ ಕೊಡ್ತಿದ್ರು, ಅದನ್ನ ನಿಲ್ಸಾಕಿದ್ರಿ. ಸರಿ, ಬೊಮ್ಮಾಯಿನವ್ರು ಬಂದಾಗ ರೈತರ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಸ್ಕೀಮ್ ವಿದ್ಯಾನಿಧಿ ಅಂತ ಮಾಡಿದ್ರು, ಅದನ್ನ ಬರ್ತಿದ್ದಂಗೆ ನಿಲ್ಸಾಕಿದ್ರಿ. ಆಮೇಲೆ ಹೈನುಗಾರಿಕೆಗೆ ಏನ್ ಪ್ರೋತ್ಸಾಹಧನ ಕೊಡ್ತಿದ್ರಿ, ಅದನ್ನ ನಿಲ್ಸಿದಿರಿ. ಈ ರೀತಿ ಕರೆಂಟ್ 3 ಗಂಟೆ 3 ಗಂಟೆ ಕರೆಂಟ್ ಕೊಡ್ತಿದ್ರಿ. ಆ ರೈತ ಏನ್ ಬೆಳಿಬೇಕು? ಆ ರಾತ್ರಿ ಹೊತ್ತು ಹೋಗಿ ಆ ಹೊಲದಲ್ಲಿ ಏನ್ ಒದ್ದಾಡ್ಬೇಕು? ಎಷ್ಟು ಹಾವು ಕಡತದಿಂದ ಎಷ್ಟು ರೈತರು ಸತ್ತಿದ್ದಾರೆ? ನೀವು ಯಾಕೆ ಬಹಳ ನೆಗ್ಲೆಕ್ಟ್ ಮಾಡ್ತಿದ್ದೀರಿ ಅಂತ ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಬಹಳ ತೀವ್ರವಾದ ಹೋರಾಟಗಳನ್ನ ಹಮ್ಮಿಕೊಳ್ಬೇಕಾಗ್ತದೆ. ಇದಕ್ಕೆ ಈಗಲೇ ಎಚ್ಚರಿಕೆ ಕೊಟ್ಟು ಸರ್ಕಾರ ಎಚ್ಚೆತ್ಕೋಬೇಕು ಅಂತೇಳಿ ನನ್ನ ಮಾತು.